ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಕೆಜಿಎಫ್ನ ಚಾಚಾ ಖ್ಯಾತಿಯ ಹರೀಶ್ ರಾಯ್ ಅವರು ವಿಧಿವಶರಾಗಿದ್ದರು. ನಿನ್ನೆ ಅವರ ಅಂತ್ಯಕ್ರಿಯೆಯನ್ನ ಉಡುಪಿಯ ಅಂಬಲಪಾಡಿಯಲ್ಲಿ ನೆರವೇರಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ತಗುಲಿದ್ದ ಕ್ಯಾನ್ಸರ್ ಕಳೆದ ಕೆಲ ತಿಂಗಳುಗಳಲ್ಲಿ ಉಲ್ಬಣಗೊಂಡು ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ರು. ಅನೇಕ ನಟ ನಟಿಯರು ಹರೀಶ್ ರಾಯ್ ಅವರಿಗೆ ಹಣದ ಸಹಾಯವನ್ನ ಕೂಡ ಮಾಡಿದ್ರು. ಆದರೂ ಚಿಕಿತ್ಸೆ ಫಲಕಾರಿಯಾಗದೆ ಹರೀಶ್ ರಾಯ್ ಅವರನ್ನ ಥೈರಾಯ್ಡ್ ಕ್ಯಾನ್ಸರ್ ಬಲಿ ತೆಗೆದುಕೊಂಡಿದೆ. ನಿನ್ನೆ ಹರೀಶ್ ರಾಯ್ ಅವರ ಹುಟ್ಟೂರಿನಲ್ಲಿ ತುಳು ಶಿವಳ್ಳಿ ಮಾಧ್ವ ಬ್ರಾಹ್ಮಣ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಹರೀಶ್ ರಾಯ್ ಅವರ ಮೃತದೇಹಕ್ಕೆ ಸಹೋದರ ಸತೀಶ್ ಮತ್ತು ಪುತ್ರರಾದ ರೋನಿತ್ ರಾಯ್, ರೋಷನ್ ರಾಯ್ ಅಗ್ನಿಸ್ಪರ್ಶ ಮಾಡಿದ್ರು. ಹರೀಶ್ ರಾಯ್ ಅವರನ್ನ ಕಳೆದುಕೊಂಡು ಕುಟುಂಬ ಕಂಗಾಲಾಗಿದೆ. ಇನ್ನು ಪುತ್ರ ರೋನಿತ್ ರಾಯ್ ಮಾತನಾಡಿ, ಹುಲಿ ತರ ಇದ್ದು ಹುಲಿ ತರ ಹೋದ್ರು. ನಮ್ಮ ತಂದೆ ಯಾವತ್ತಿದ್ರೂ ಹುಲಿಯೇ. ಕೊನೆಗೆ ಅವರಲ್ಲಿ ಅಪ್ಪು ಮಾಮನನ್ನ ಮಾತಾಡ್ಸ್ಕೊಂಡ್ ಬಾ ಅಂತ ಹೇಳಿದೆ. ಅಪ್ಪು ಮಾಮ, ಚಿರು ಮಾಮ ಸಿಗ್ತಾರೆ ಅಂತ ಭಾವುಕರಾಗಿ ಮಾತನಾಡಿದ್ದಾರೆ.